ಜಮಖಂಡಿ ನಗರದ ಬಸವ ಭವನದಲ್ಲಿ ಜಮಖಂಡಿ ತಾಲೂಕಾ ಛಾಯಾಚಿತ್ರ ಗ್ರಾಹಕರ ಸಂಘದ ನೂತನ ಛಾಯಾಭವನ ಉದ್ಘಾಟನೆ, ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭ ಜರುಗಿತು. ಸಂಘದ ನೂತನ ಕಚೇರಿ ಉದ್ಘಾಟನೆಯನ್ನು ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ ಮತ್ತು ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು ಏಕಕಾಲಕ್ಕೆ ಮಾಡಿದರು. ಮಳಿಗೆ ಉದ್ಘಾಟನೆಯನ್ನು ಜಮಖಂಡಿ ತಾಲೂಕಿನ ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡ ಅವರು ನಿರ್ವಹಿಸಿದರು. ಪ್ರಗತಿ ಇ ಪಾಟೀಲ್ ಗಣೇಶ್ ಪ್ರಾರ್ಥನೆ ಗೀತೆಯ ಹಾಡುವುದರೊಂದಿಗೆ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ಆನಂದ ದೇವರು ವಹಿಸಿದ್ದರು. ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ನಿಯೋಜಿತ ಅಧ್ಯಕ್ಷರಾಗಿ ಹಾಸಿಂ ಜಮಖಂಡಿ, ಉಪಾಧ್ಯಕ್ಷರಾಗಿ ಸಿದ್ದು ಗಡದಿ, ಕಾರ್ಯದರ್ಶಿಯಾಗಿ ರಮೇಶ್ ಹಲವಾಯಿ, ಖಜಾಂಚಿಯಾಗಿ ಶ್ರೀಶೈಲ ಮಾಳಿ ಅವರು ಅಧಿಕಾರ ಹೊಂದಿದರು.
ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅದು ಫೋಟೋಗ್ರಾಫರ್ ಇದ್ರನ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನೋಡ್ರಿ, ಫೋಟೋ ಯಾವ್ದೋ ಒಂದು ನಮ್ಮ ತೊಟ್ಟಲ ಕಾರ್ಯಕ್ರಮ, ಒಬ್ಬ ಮನುಷ್ಯ ಮದ್ವಿ ಕಾರ್ಯಕ್ರಮ ಹಿಡಿದ ಅವ ಚಟ್ಟ ಹತ್ತುವರೆಗೂ ಸಹಿತ ಅವ ಏನೋ ಒಂದು ಶುಭಾರಂಭ, ಏನೋ ಒಂದು ಕಾರ್ಯಕ್ರಮ ಇದ್ರು ಕೂಡ ಅದು ಒಂದು ಯಶಸ್ವಿ ಆಗ್ಬೇಕಾಗಿತ್ತಂದ್ರೆ ಅದು ಫೋಟೋಗ್ರಾಫರ್ಗಳಿದ್ದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನಾ ಪ್ರತಿಯೊಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ, ನಾ ಯಾವ ಕಾರ್ಯಕ್ರಮಕ್ಕೆ ಹೋಗ್ತೀನಲ್ಲ, ನೀವು ಅಬ್ಸರ್ವ್ ಮಾಡ್ರಿ. ಆ ಕಾರ್ಯಕ್ರಮದೊಳಗೆ ನಾ ಯಾರನ್ನ ನೆನಪು ಮಾಡ್ಕೊತೇನೆ ಎಲ್ಲ ಗೊತ್ತಿಲ್ಲ, ಮೊಟ್ಟ ಮೊದಲಿಗೆ ಫೋಟೋಗಳನ್ನ ಮೊದಲು ನೆನಪು ಮಾಡ್ಕೊತೇನೆ. ನಾವು ನೀವು ಅಬ್ಸರ್ವ್ ಮಾಡಿರ್ಬೇಕಾದ್ರೆ ಎಲ್ಲರ ಕಾರ್ಯಕ್ರಮ. ಯಾಕಂದ್ರೆ ಎಂಜಲ್ ತಿಂದು ಆರಾಮ್ ದುಡಿದವನಿಗೆ ಮತ್ತು ಸ್ವರ್ಗಿದ ಹಂದಿನೂ ನೋಡಿಲ್ಲ. ಮನ್ಯಾಗ ಯಾವ ದುಡಿಲಾರ ಮನ್ಯಾಗ ಕುಂತಿರ್ತ ಅವು ನೋಡಿರ್ಬೇಕ. ಅವು ಯಾವ ಸ್ವರ್ಗ ಇಲ್ಲ, ಅವು ಗುಂಡು ಗುಂಡಕ್ಕ ಆಗ್ಯಾವ. ಅವು ಅವು ಹಂದಿಗಳು ಸ್ವಲ್ಪ ಗಟ್ಟರದಾಗ ತಿಂತಾವು, ಇವು ಮನ್ಯಾಗ ತಾಟ್ನ್ಯಾಗ ತಿಂತಾವು. ಅವಕ್ಕೆ ಒಂದ್ ಸ್ವಲ್ಪ ನಾಲ್ಕು ಕಾಲ ಅದಾವ, ಇವು ಎರಡು ಕಾಲ ಅದಾವ. ಅವು ಒಂದ್ ಸ್ವಲ್ಪ ಕರ್ರಗದಾವ, ಇವು ಒಂದ್ ಸ್ವಲ್ಪ ಬೆಳ್ಳಗದಾವ. ಅಟ್ಟ ವ್ಯತ್ಯಾಸ. ಅವಕ್ಕೆ ಬಿಟ್ಟು ಏನು ವ್ಯತ್ಯಾಸ. ಅದಕ್ಕೆ ನಾವೆಲ್ಲರೂ ಹೆಂಗ ತಿನ್ಬೇಕಂದ್ರೆ, ಈ ಜಗತ್ತಿನೊಳಗೆ ಮೂರ್ ತರ ಊಟ ಮಾಡೋರದ. ಒಂದು ಬಿಸಿದ ಊಟ ಮಾಡೋರದ, ಎರಡು ಆರಿದ ಊಟ ಮಾಡೋರದ, ಮೂರು ಅಳಿಸಿದ ಊಟ ಮಾಡೋರದ. ಸತ್ಯ ಅರ್ಥ ಮಾಡ್ಕೊಳ್ಳೋ, ಒಬ್ಬೊಬ್ಬರಿಗೆ ಬಿಸಿದ ಊಟ ಬೇಕು. ಡೈರೆಕ್ಟ್ ಏನ್ ಹಂಚನೆ ಅಂತ ಏನೋ ಊಟ ಇರ್ತದಲ್ಲ, ಬಿಸಿ ರೊಟ್ಟಿ ಡೈರೆಕ್ಟ್ ತಾಟ್ನ್ಯಾಗ ಬರ್ಬೇಕಂದ್ರೆ ಒಬ್ಬೊಬ್ಬರಿಗೆ ಊಟ ಹೋಗತ್ತ. ಒಬ್ಬೊಬ್ಬರು ಆರಿದ ಎಂತ ಬಿಸಿದ ಅಡಿಗೆ ಇರಲ್ಲಕ್ಕ ಪ್ಯಾನಿಗೆ ಆರಿಸ್ಕೊಂಡು ತಿಂದ್ರನ ಒಬ್ಬರಿಗೆ ಊಟ ಹೋಗ್ತದ. ಅಳಿಸಿದಂತೂ ಯಾವ ತಿನ್ನಂಗಿಲ್ಲ ಮನುಷ್ಯ, ಹಂದಿಗಳು ತಿಂತಾವ. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾರು ಬಿಸಿದ ಊಟ ಮಾಡ್ದಂಗ, ಯಾರು ಆರಿದ ಊಟ ಮಾಡ್ದಂಗ, ಯಾರು ಅಳಿಸಿದ ಊಟ ಮಾಡ್ದಂಗ ಅಂತ ಒಂದ್ ಅರ್ಥ ಮಾಡ್ಕೊಳ್ಬೇಕು. ಯಾರು ತನ್ನ ರಟ್ಟೆಯ ಶಕ್ತಿಯಿಂದ ದುಡಿದು ಊಟ ಮಾಡ್ತಾರಲ್ಲ, ಅವ್ರು ಬಿಸಿದ ಊಟ ಮಾಡ್ದಂಗ. ಯಾರು ಆರಿದ ಊಟ ಮಾಡ್ದಂಗ ಅಂದ್ರ ಯಾರು ಅವ್ವ ಅಪ್ಪ ಕಳಿಸಿದ್ದ ಯಾರು ಮನ್ಯಾಗ ಕುಂತು ಊಟ ಮಾಡ್ತಾವಲ್ಲ ಅವ ಹಾರಿ ಊಟ ಮಾಡ್ದಂಗ, ಯಾರು ಕಟ್ಕೊಂಡು ಹೆಂಡತಿ ದುಡಿಯಾಕ ಕಳಿಸಿದ ಯಾವ ಮಗ ಹರಾಮಿ ಕೂತು ಮನ್ಯಾಗ ಊಟ ಮಾಡ್ತಾನಲ್ಲ ಅವ ಅಳಿಸಿ ಊಟ ಮಾಡ್ದಂಗ ಅಂತ ತಿಳ್ಕೊಂಡು ನಾವೆಲ್ಲ ಭಾವಿಸ್ಕೋಬೇಕು.
ಯಾಕಂದ್ರೆ ಆ ಒಂದು ದೃಶ್ಯವನ್ನು ನೀವು ಸೆರೆ ಹಿಡಿದಿರಲ್ಲ, ಅದು ಬಹಳ ಪ್ರಮುಖ. ಅದು ನೇರ ನೇರ ಒಂದು ದಿಟ್ಟತನ ತಮ್ಮಲ್ಲಿ ಇದ್ದರೆ ಮಾತ್ರ ಅದು ಯಶಸ್ಸು ಆಗಲಿಕ್ಕೆ ಸಾಧ್ಯತೆ. ಆ ಕೆಲಸ ತಾವೆಲ್ಲರೂ ಮಾಡ್ತಾ ಇದ್ದೀರಿ, ಇದರಲ್ಲಿ ಯಾವ ಸಂಶಯ ಇಲ್ಲ. ಇದನ್ನು ಸರ್ಕಾರದವರು ಪರಿಗಣಿಸಬೇಕು. ಅದಕ್ಕೆ ತಮ್ಮ ವೃತ್ತಿಗೆ ಒಳ್ಳೆಯ ಪ್ರಸ್ತುತ ಮತ್ತು ಬೆಂಬಲವನ್ನು ಕೊಡಬೇಕು. ಅದಕ್ಕೆ ತಮಗೆ ಏನು ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಈಗಾಗಲೇ ಹೇಳಿದ್ರಿ, ಅವನು ಸರ್ಕಾರದವರ ಮುಂದೆ ಇಟ್ಟು ಅವನು ಕೂಡ ನಿಮಗೆ ಒದಗಿಸಿಕೊಡುವ ಹಾಗೆ ಅದರ ಪ್ರತ್ಯೇಕ ಪ್ರಯತ್ನ ಮಾಡ್ತಾರೆ. ನಿಮ್ಮನ್ನು ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಈ ಕೆಲಸವನ್ನು ಕೂಡ ಮಾಡಿಕೊಂಡು ಬರೋಣ ಅಂತ ಇಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ತಮ್ಮೆಲ್ಲ ಪ್ರತಿಭಾವಂತ ಎಲ್ಲ ಮಕ್ಕಳಿಗೆ ಕೂಡ ಪ್ರೋತ್ಸಾಹ ಕೊಟ್ಟು ಅವರನ್ನು ಉನ್ನತ ಮಟ್ಟಕ್ಕೆ ಬೆಳೆಸುವಂತ ತಮ್ಮ ಕಾರ್ಯ ಸದಾ ಸಿದ್ಧ ಆಗಿದೆ. ಅದಕ್ಕೆ ತಮ್ಮ ಕಾರ್ಯಗಳಲ್ಲಿ ಅಭಿವೃದ್ಧಿ ಮತ್ತು ಪ್ರಯತ್ನದ ಸಫಲತೆ ದೊರಕಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ. ಹಾಗೂ ಈ ತಮ್ಮದು ಕಲಾಕೃತಿ, ಈ ಚಿತ್ರಗ್ರಾಹಿಗಳಿದೆ, ಇದು ಒಂದು ವಿಶಿಷ್ಟವಾದ ಕಲೆ. ಆ ಕಲೆ ನೈಪುಣ್ಯತೆ ಇದ್ದರೆ ತಾವು ಒಳ್ಳೆ ಫೋಟೋಗಳನ್ನು ತಯಾರಿಸಬಹುದು. ಅದೊಂದು ನೋಡುವ ದೃಷ್ಟಿ, ಆಮೇಲೆ ಆ ವಾತಾವರಣ, ಇವೆಲ್ಲವನ್ನು ಪರಿಗಣಿಸಿ ಇದರಲ್ಲಿ ಅತಿ ಚೆನ್ನಾಗಿ ಫೋಟೋ ತೆಗೆಯುವಂಥದ್ದು ಸ್ಕಿಲ್ ಅಂತಾರ, ಅದು ತಾವೆಲ್ಲ ಹೊಂದಿದ್ರಿ. ಇದು ಒಂದು ದೊಡ್ಡ ಕಲೆ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ.
ಈ ಫೋಟೋಗ್ರಾಫರ್ ಅಸೋಸಿಯೇಷನ್ ಇರುವಂತವರು ಎಲ್ಲರೂ ಕೂಡ ನಮಗ ಅತ್ಯಂತ ಆತ್ಮೀಯರಿರ್ತಕ್ಕಂಥವ್ರು. ಹೀಗಾಗಿ ಈ ಕಾರ್ಯಕ್ರಮವನ್ನ ಯಾವತ್ತೂ ಕೂಡ ನಾವು ಮಿಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಎಲ್ಲೋ ಆ, ಒಂದೆರಡು ಕಾರ್ಯಕ್ರಮ ಮಿಸ್ ಆಗಿರ್ಬೋದು, ಆದ್ರೆ ಬಹುತೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಫೋಟೋಗ್ರಾಫರ್ಸ್ ಅಂತಂದಾಗ ಇವತ್ತು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಬಹಳಷ್ಟು ಆಗ್ತಾ ಇದೆ. ಹೀಗಾಗಿ ಫೋಟೋಗ್ರಾಫರ್ಸ್ಗೆ ಬಹಳಷ್ಟು ಚಾಲೆಂಜಸ್ ಕೂಡ ಇವತ್ತಿನ ದಿನಮಾನಗಳಲ್ಲಿ ನಾವು ಕಾಣ್ತೀವಿ. ಯಾಕಂತಂದ್ರೆ ಮೊದಲ ಫೋಟೋ ತೆಗಿಬೇಕಾಗಿತ್ತು ಅಂತಂದ್ರೆ ಕಂಪಲ್ಸರಿ ಫೋಟೋಗ್ರಾಫರೇ ಬರಬೇಕಾಗಿತ್ತು. ಯಾಕಂದ್ರೆ ಕ್ಯಾಮ್ರಾಗಳು ಕಾಣೋದು ಬಹಳ ಅಪರೂಪ. ಯಾರಲ್ಲಿ ಇರ್ತಿಲ್ಲ, ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ ಕಡೆ ಮಾತ್ರ ಕ್ಯಾಮ್ರಾಗಳು ಇರ್ತಿದ್ವು. ಆದ್ರೆ ಇವತ್ತೇನಾಗ್ಬಿಟ್ಟವಪ್ಪ ಅಂತಂದ್ರೆ ಈ ಮೊಬೈಲ್ ಕ್ಯಾಮ್ರಾಗಳು ಇರ್ತಿದ್ರಿಂದ ಪ್ರತಿಯೊಬ್ಬರ ಕಿಸೆನಲ್ಲೂ ಕ್ಯಾಮ್ರಾ ಇರುವಂತ ಅವಕಾಶಗಳಾಗಿದ್ದಾವೆ. ಹೀಗಾಗಿ ಇವತ್ತು ಫೋಟೋಗ್ರಾಫರ್ಸ್ಗೆ ಆ ಒಂದ್ ಕಡೆ ಚಾಲೆಂಜಸ್ ಅನ್ನು ನಾವು ನೋಡಿದ್ರೆ ಇನ್ನೊಂದ್ ಕಡೆ ಅವಕಾಶಗಳು ಸಾಕಷ್ಟು ಅದಾವ. ಯಾಕಪ್ಪ ಅಂತಂದ್ರೆ ಮೊದಲ ಮದುವೆ ಆಗೋಕ್ಕಿಂತ ಮೊದಲ ಈ ಪ್ರೀ ವೆಡ್ಡಿಂಗ್ ಶೋಗಳು ಇರ್ತಿರ್ಲಿಲ್ಲ. ಈಗ ಪ್ರೀ ವೆಡ್ಡಿಂಗ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತ ಕಾರ್ಯಕ್ರಮಗಳನ್ನು ನಾವು ನೋಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಫೋಟೋಗ್ರಾಫರ್ ಅಸೋಸಿಯೇಷನ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಜಗದೀಶ್ ಅಂಬಿಗೇರ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ bengaluru ನಿರ್ದೇಶಕ ಮಲ್ಲಿಕಾರ್ಜುನ್ ಕೆಪಿ, ನಿರ್ದೇಶಕ ರಮೇಶ್ ಚೌಹಾಣ್, ನಿರ್ದೇಶಕ ಲಕ್ಷ್ಮೀನಾರಾಯಣ್ ಭಟ್, ನಿರ್ದೇಶಕ ವಿಠಲ್ ಹಿರೇಮಠ್, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಸಂಘದ ಸದಸ್ಯರು ಹಾಗೂ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು.